ಅಂತ ಇಲ್ಲಿದ್ದೀರಿ.
ಹ್ಞೂ ನನಗೆ ಅಪ್ಪ ಅಮ್ಮ ಇಲ್ಲ, ಯಾರೂ ಇಲ್ಲ ನನಗೆ ಹೇಳೋಕ್ಕೆ.
ಹೊಲ ಹೊಲ ಎಷ್ಟಿತ್ತು ನಿಮ್ದು? ಹತ್ತು ಎಕರೆ ಹೊಲ ಇತ್ತು.
ಹತ್ತು ಎಕರೆ ಹೊಲ ಇದ್ದಿದ್ದು ಎಲ್ಲ ಐತೆ.
ಅದೇ ಅದನ್ನ ಏನು ಮಾಡ್ರಿ ಮತ್ತೆಲ್ಲ?
ನನ್ನ ಹೆಂಡ್ತಿ, ನನ್ನ ಮಗಳು, ನನಗಿಂತ ಸಣ್ಣ ಅಮ್ಮ, ದೊಡ್ಡ ಅಮ್ಮ, ನಮ್ಮ ಅಪ್ಪನೂ ಹುಟ್ಟಿದಾರೆ.
ಹಾಂ.
ಅವು ಹೆಣ್ಮಕ್ಳು ಅವರಿಬ್ಬರು ತೆರಿಗೆ ಅದೊಂದು ಎಕರೆ ಅದೊಂದು ಎಕರೆ ತಗೊಂಡಾರ, ತೆರಿಗೆ ಎರಡು ಎಕರೆ ಅವರು ಉಳ್ಕೆದ್ದಲ್ಲ.
ಹ್ಞೂ.
ಈಕೆ ನನ್ನ ಹೆಂಡ್ತಿ ಮಕ್ಕಳು ಸತ್ಯನಾಶ ಮಾಡಿಬಿಟ್ರು.
ಮತ್ತು ಮುಂದೆ ನಿಮ್ಮ ಗತಿ ಹೆಂಗೆ ರೀ ಹಿಂಗಾದ್ರೆ ಮುಂದೆ?
ಅದಕ್ಕೆ ಹೇಳೋರಿಲ್ಲ ರೀ,
ಮಾಶಾಸನ ಬರ್ತೈತೆ ರೀ ಗೌರ್ಮೆಂಟದ?
ಇಲ್ಲ ರೀ.
ಮಾಶಾಸನ ಬಂದಿಲ್ಲ ಅದು ಕೂಡ ಮಾಡಿ.
ಬರಕತ್ತಿತ್ತು, ಬಂದೇ ಇಲ್ಲ ಸರಿ, ಇದ್ರಾಗ ಐತಿ.
ಹೌದಲ್ರಿ, ಸ್ವಲ್ಪ ಇದಾಗಿರ್ಬೇಕು ರೀ.
ಹ್ಞೂ
ನಿಮ್ಮ ಭಾಗದ ಶಾಸಕರ ಕೈ ಹೇಳಿ ಅದಕ್ಕೆ ಏನಾದ್ರು ಊರು ಹಿರಿಯರನ್ನ ಹಚ್ಬೇಕ್ರಿ ಅದಕ್ಕೆ.
ಹೇಳ್ರಿ, ಅವ್ರು ಯಾರು ಕೇಳೋರು. ಒಂದು ಸಲ ಅವ್ರು ಹೇಳ್ದಾಗ ಏನಂತಾರೆ, ಹ್ಞೂ ಅಂತಾರೆ. ಅವ್ರು ನನ್ನ ಹೆಂಡ್ತಿ ನನ್ನ ಮಕ್ಕಳು ಏ ಅವ್ರು ಅದು ನೋಡೇ ಸುಮ್ಮನೆ ಇರ್ರಿ, ಆತ ಕೇಳೋಕೆ ಪಾಟಿ ಹೊಡೆದೈತೆ, ಮಾತಾಡಕ್ಕೆ ಬರಕಲ್ಲ, ನಾವು ಉಂಬಕ ತಿನ್ನೋಕೆಲ್ಲ ನೋಡ್ತೀವಿ, ಸರಿ ಮಾಡುವಾರ ಅಂತಂದು ಹೇಳೋದು.
ಒಟ್ಟು ಸದ್ಯಕ್ಕೆ ರಾಜಣ್ಣ ಜೇವರ್ಗಿಯವ್ರ ಆಶ್ರಯದಾಗದ್ರಿ ಈಗ ಸರ್.
ಹಾಂ, ಅದೇ ಅವರೇ ನನಗೆ ಅನ್ನ ತಂದೆ ತಾಯಿ ಅಂತ ಇವರೇ ಎತ್ಕೊಂಡು ಬಂದೀನಿ.
ಹ್ಞೂ. ತೋರಿ ಇರಿ, ಕೆಲವು ದಿವಸ ದೇವ್ರ ಎಲ್ಲರ ದಾರಿ ತೋರಿಸ್ತಾನಂತ.
ಇಲ್ಲ, ದೇವ್ರು ಕೊಡೋಣದು
ಅವ್ರು ಅವ್ರಿಗೂ ಒಳ್ಳೆ ಬುದ್ಧಿ ಬಂದೈತೆ. ಮಗಳ ಮದುವೆ ಅಂದೈತೇನ್ರಿ?
ಇನ್ನೊಂದು ಮೂರು ತಿಂಗಳು ತಡ್ದೈತೆ ರೀ.
ಅಂದ್ರೆ ಮದುವೆಗೆ ಬರಬೇಡ ಅಂತಾರ ಅವ್ರು.
ಯಪ್ಪ ಸೆನಕ್ಕೆ ಬರ್ಬೇಡ ಅಂತ ಹೇಳ್ಬಿಟ್ಟಾರೆ.
ಹಾಂ, ಮದುವೆಗೆ ಬರಬೇಡ ಅಂತಾರ.
ಹಾಂ.